2023 ಮತ್ತು 24ನೇ ಸಾಲಿನ ವಾರ್ಷಿಕ ಶಾಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಆಟದ ನೀತಿ ನಿಯಮಗಳಿಗೆ, ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿರುತ್ತೇವೆ.
ನಮ್ಮ ಶಾಲೆಯ ಹಿಂದಿನ ಎಲ್ಲ ಕ್ರೀಡೆಯ ಬಗ್ಗೆ ಅವಲೋಕನ ಮಾಡಿದಾಗ ಅದ್ಭುತವಾಗಿರ್ತಕ್ಕಂಥ ಒಂದು ನಾವು ಕ್ರೀಡಾಕೂಟವನ್ನು 2015 ಮತ್ತು 16ರಲ್ಲಿ ಹೈಸ್ಕೂಲಿನ ವಲಯ ಮಟ್ಟದ ಕ್ರೀಡಾಕೂಟವನ್ನು ನಡೆಸಿಕೊಟ್ವಿ. ಅದು ಸಹ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತೇಳಿ ಎಲ್ಲ ಶಾಲೆಗಳಿಂದ ನಾವು ಪ್ರಶಂಸಿಸಲ್ಪಟ್ವಿ. ತದನಂತರ ನಾವುಗಳು ಸಹ ಈ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಸಹ ಪ್ರತಿ ವರ್ಷವೂ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ವಿವಿಧ ಮಟ್ಟದಲ್ಲಿ ಅವರು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ರೀತಿಯಾಗಿ 2016-17 ಸಾಲಿನಲ್ಲಿ ನಮ್ಮ ಶಾಲೆಯ ಶ್ರೀರಾಮ್ ಎಂಬ ವಿದ್ಯಾರ್ಥಿಯು ರಾಜ್ಯ ಮಟ್ಟದಲ್ಲಿ ಹೈ ಜಂಪ್ನಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡಿ ನಮ್ಮ ಶಾಲೆಯ ಕೀರ್ತಿ ತಂದಿದ್ದು ನಾವು ನೋಡ್ತಾ ಇದ್ದೇವೆ.
ಮಕ್ಕಳು ಅಂತಂದ್ಮೇಲೆ ಅವ್ರು ಆಟ ಆಡಿದ್ರೆ ಚಂದ. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ತುಂಬಾ ವರ್ಷಗಳಿಂದ ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಎಲ್ಲೋ ಶಿಕ್ಷಣ ಸಂಸ್ಥೆಗಳಾಗಿರ್ಲಿ ಅಥವಾ ಪಾಲಕರಾಗಿರ್ಲಿ ಕ್ರೀಡೆಗಳ ಬಗ್ಗೆ ಆದಷ್ಟು ಆಸಕ್ತಿಗಳನ್ನ ಕಡಿಮೆ ಮಾಡ್ತಾ ಇದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಬಟ್ ಇವತ್ತು ನಮ್ಮ ಶಿಕ್ಷಕ ಶಿಕ್ಷಕಿಯರು ಇದನ್ನೇನು ಅರೇಂಜ್ ಮಾಡಿದ್ದಾರೆ, ಯಾವಾಗ್ಲೂ ನಾವು ಋಣಿಯಾಗಿರ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಒಂದು ಏಳಿಗೆಗೆ ಅವರೆಲ್ಲ ಇಷ್ಟು ಶ್ರಮಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ನಮ್ಮೆಲ್ಲರ ಪರವಾಗಿ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ತಮ್ಮಿಂದ ಒಂದು ಜೋರಾದ ಚಪ್ಪಾಳೆ.
ಅದ್ದೂರಿಯಾಗಿ ಕ್ರೀಡಾ ಜ್ಯೋತಿಯನ್ನು ತಂದು ಕ್ರೀಡಾ ಜ್ಯೋತಿ ಬೆಳಗಿಸುವುದರ ಮೂಲಕ ಮತ್ತು ಧ್ವಜಾರೋಹಣ ಮಾಡೋದ್ರ ಮೂಲಕ ವಿದ್ಯುತ್ ಚಾಲನೆಯನ್ನು ನೀಡಿದ್ದಾರೆ ನಮ್ಮ ರಾಯನಗೌಡ ASI ಸಾಹೇಬರು. ಈ ಕ್ರೀಡಾಕೂಟದ ಉದ್ದೇಶ ನೋಡ್ರಿ, ಪ್ರತಿ ವರ್ಷ ವರ್ಷ ಪೂರ್ತಿ ನಾವು ಟೆಸ್ಟ್ ಅವೆಲ್ಲ ಮಾಡ್ತಾ ಇರ್ತೀವಿ. ಸೊ ಓದಿನ ಕಡೆ ಒಂದು ಆದರೆ ಸದೃಢ ದೇಹದಲ್ಲಿ ಸದೃಢವಾಗಿರ್ತಕ್ಕಂಥ ಮನಸ್ಸು ಇರುತ್ತಂತೆ. ಆ ಸದೃಢ ದೇಹ ಬರಬೇಕಂದ್ರೆ ಮಕ್ಕಳಲ್ಲಿ ಕ್ರೀಡೆ ಅಂತಕ್ಕಂಥದ್ದು ಇರಬೇಕು. ಸೊ ಹಾಗಾಗಿ ಜನವರಿ ಸಾರಿ ಆಗಸ್ಟ್ 15 ಮತ್ತು ಜನವರಿ 26ರಂದು ನಾವೇನು ಮಾಡ್ತೀವಿ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡ್ತೇವೆ ಮತ್ತು ಆಟ ಆಡಿಸ್ತೇವೆ. ಸೊ ಅದಕ್ಕೆ ನಾವೇನು ಮಾಡಿದ್ವಿ ಈ ಸರಿ ಎಲ್ಲ ಶಾಲೆಯು ಇದು ಈ ವರ್ಷದ ಒಂದು ವಿಶೇಷ ಏನಂದರೆ, ಆ್ಯನ್ಯುವಲ್ ಸ್ಪೋರ್ಟ್ಸ್ ಡೇ ಅಂದರೆ ಕೇವಲ ಒಂದು ಕ್ಲಾಸಿಗೆ ಸೀಮಿತ ಅಲ್ಲ, ಇದು ಬೇಬಿ ಕ್ಲಾಸಿಂದ ಹಿಡ್ಕೊಂಡು 10th standard ಮಕ್ಕಳವರೆಗೂ ಕೂಡ ಎಲ್ಲರೂ ಸ್ಪೋರ್ಟ್ಸಲ್ಲಿ ಭಾಗವಹಿಸ್ತಾರೆ. ಪ್ರತಿ ಯಾವ ಮಗುನೂ ಕೂಡ ಅದರಲ್ಲಿ ಮಿಸ್ ಆಗಲ್ಲ. ಸೊ ಹಾಗಾಗಿ ಈ ಆ್ಯನ್ಯುವಲ್ ಸ್ಪೋರ್ಟ್ಸ್ ಡೇನ ಮಾಡ್ತಾ ಇದೀವಿ. ಇದು ಇವತ್ತು ಮತ್ತು ನಾಳೆ 2 ದಿನ ನಡೆಯುವಂಥದ್ದು, ಇದು ಒಂದು ದಿನ ಮುಗಿಯುವಂಥದ್ದಲ್ಲ. ಇವತ್ತು ಮತ್ತು ನಾಳೆ 2 ದಿನ ಎಲ್ಲ ಮಕ್ಕಳಿಗೂ ಒಂದು ಎಲ್ಲ ರೀತಿಯ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ಎಲ್ಲರೂ ಭಾಗವಹಿಸ್ರಿ. ಜೊತೆಗೆ ಏನಂದ್ರೆ ಸೋಲು ಗೆಲುವು ಸಮಾನವಾಗಿ ತಗೊಳ್ರಿ. ಯಾಕೆ ಹೇಳ್ತಿದೀವಿ ಅಂದ್ರೆ ನಾವು ಸೋತು ಬಿಟ್ಟಿವಿ, ನಾವು ಆಗಲ್ಲ ಅಂತಲ್ಲ. ಇವತ್ತಿನ ಸೋಲೆ ಗೆಲುವಿನ ಮೆಟ್ಟಲು ಅಂತ ಕರಿತೀವಿ.